ದಾವಣಗೆರೆ ನಗರಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದ ವಸತಿ ಮತ್ತು ಅಲ್ಪಸಂಖ್ಯಾತ ಸಚಿವರಾದ ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರ ಮಗ ಮತ್ತು ಕನ್ನಡ ಬನಾರಸ್ ಸಿನಿಮಾದ ನಾಯಕ ನಟರಾದ ಜೈದ್ ಖಾನ್ ಆಗಮಿಸಿದ್ರು. ದಾವಣಗೆರೆ ನಗರಕ್ಕೆ ನವರಾತ್ರಿ ಉತ್ಸವದ ದಾಂಡಿಯಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ನಗರದ ಬಾಪೂಜಿ ಅತಿಥಿ ಗೃಹಕ್ಕೆ ಆಗಮಿಸಿದಾಗ ದಾವಣಗೆರೆ ನಗರದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಅಲಿ ರಹಮತ್, ಸೈಯದ್ ಮುಜಾಹಿದ್ ಎಸ್ಎಂಆರ್, ಅಬ್ದುಲ್ ರಜಾಕ್, ಸರ್ಫರಾಜ್ ಅಹಮದ್ ಸೇರಿದಂತೆ ಇನ್ನೂ ಅನೇಕ ಯುವ ಮುಖಂಡರು ಸನ್ಮಾನ ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಬನಾರಸ್ ಸಿನಿಮಾದ ನಾಯಕ ನಟ ಜೈದ್ ಖಾನ್ ರವರು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನ ಹಂಚಿಕೊಂಡರು. ವರದಿ Syed Shamir, AB news Kannada, Davanagere.
मस्तान तुम्हारे बारे में बोलियो हमारे भाई।
ಸರ್, ನಿಮ್ದು ಬನಾರಸ್ ಒಂದು ಒಳ್ಳೆ ಮೂವಿ ನಾವು ನೋಡಿದ್ವಿ. ಈಗ ಮುಂದ್ ಬರುವ ಅಪ್ಕಮಿಂಗ್ ಫಿಲ್ಮ್ ಐತಲ್ಲ, ಅದು ಯಾವಾಗ ರಿಲೀಸ್ ಇದೆ ಮತ್ತೆ ಯಾವ ಫಿಲ್ಮ್?
ಈಗ ಕಳ್ ಚಿತ್ರ ಅಂತ ಆದಷ್ಟು ಬೇಗ ತೆರೆ ಮೇಲೆ ಬರುತ್ತೆ. ಈಗ ಸ್ವಲ್ಪ ದಿವಸ ವೇಟ್ ಮಾಡಿ. ಈಗ ಜಸ್ಟ್ ಅಯ್ಯೋಶನ ಹಾಡೊಂದು ಬಂದಿದೆ. ಸೊ ತಮ್ಮೆಲ್ಲರ ಪ್ರೀತಿಯಿಂದ ಆ ಹಾಡು ಹಿಟ್ಟಾಗಿದೆ. ಸೊ ಇನ್ನೊಂದು ಸ್ವಲ್ಪ ದಿನ ನಂಗೆ ಟೈಮ್ ಕೊಟ್ಟರೆ ಆದಷ್ಟು ಬೇಗ ನಾನು ಡೇಟ್ ಅನೌನ್ಸ್ ಮಾಡ್ತೀನಿ.
ಸರ್, ನೀವು ಹಾಡಂತ ಹೇಳ್ತೀರಾ, ನಮ್ಗೂ ಕೇಳಕ ಬಹಳ ಇಷ್ಟ. ಸ್ವಲ್ಪ ಹಾಡು ಎರಡು ಡೈಲಾಗ್ ಅಂದ್ರೆ ಲಿರಿಕ್ಸ್ ಏನಾದ್ರು ಹೇಳ್ತೀರಾ?
ಇಲ್ಲ, ತುಂಬಾ ಬೇಗ ಹೋಗ್ಬಿಡುತ್ತೆ. ಡೈಲಾಗ್ ಏನಾದ್ರು ಹೇಳ್ಬೇಕು ಅಂದ್ರೆ ಹಾಡಕ್ಕಂತ ನನಗಂತೂ ಬರಲ್ಲ, ನಂಗೆ ಆಕ್ಟಿಂಗ್ ಅಷ್ಟೇ ಬರೋದು.
ಸರ್, ನಗರಕ್ಕೆ ಬರೋದಕ್ಕೆ ದಾವಣಗೆರೆ ನಗರಕ್ಕೆ ಬಂದಿದ್ದಕ್ಕೆ ಕಾರಣ?
ಏನಮ್ಮ? ಒಂದ್ ಕಾರ್ಯಕ್ರಮ ಇತ್ತು, ಒಂದ್ ದಸರಾ ನವರಾತ್ರಿ ಒಂದು ಕಾರ್ಯಕ್ರಮ ಇತ್ತು. ಸೊ ಅದಕ್ಕೆ ಭಾಗಿಯಾಗಿದ್ದೆ, ಸೊ ಅದಕ್ಕೆ ಬಂದಿದ್ದೆ.
ಕಂಟಿನ್ಯೂ ಪ್ರವಾಸ ಈ ಫಿಲ್ಮ್ ಐತಲ್ಲ, ಮುಂದೆ ಅಪ್ಕಮಿಂಗ್ ಫಿಲ್ಮ್ ಬರುತ್ತಲ್ಲ, ಅದಕ್ಕೆ ಪ್ರವಾಸ ಮಾಡಕ್ಕೆ ಮಾಡಕ್ ಚಾಲು ಮಾಡಿಲ್ಲ ನೀವು?
ಇಲ್ಲ, ಖಂಡಿತ. ಈಗ ಪ್ರವಾಸ ಅಂತೂ ಮಾಡ್ಲೇ ನಾನು ಶುರು ಮಾಡೇ ಇಲ್ಲ. ಈಗ ನಾನು ನನ್ನ ಪ್ರಕಾರ ನವೆಂಬರ್ ಎಂಡ್ ಡಿಸೆಂಬರ್ ಶುರು ಮಾಡ್ಬೇಕಂತ ಇದ್ದೀನಿ. ಎಂಟೈರ್ ಕರ್ನಾಟಕ ಪ್ರವಾಸ ಮಾಡ್ಬೇಕಂತ ಇದ್ದೀನಿ. ಹೇಳ್ತೀನಿ ನಾನು ರೋಡ್ ಮ್ಯಾಪ್ ನಾನು ಸೋಷಿಯಲ್ ಮೀಡಿಯಾ ರಿಲೀಸ್ ಮಾಡ್ತೀನಿ.
ಅಕಸ್ಮಾತ್ ಈ ಕಡೆ ನೀವು ಅಂತಂದ್ರೆ ನಮ್ಗೆ ಸ್ವಲ್ಪ ಗಡ ಇನ್ಫಾರ್ಮ್ ಮಾಡಿದ್ರೆ ನಾವು ಒಳ್ಳೆ ತಯಾರಿ ಮಾಡಿ ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ಖಂಡಿತ ಸರ್, ಖಂಡಿತ ಖಂಡಿತ. Thank you.
ಬಂದ್ಬಿಡಿ, ಜಾಗ ಆಗಲ್ಲ.
खान साहब, मुझे हरिहर में कब रखती।